Vajraksha News, ಇದು ಸತ್ಯದ ಬೆಳಕು. ಶ್ರೀ ಧರ್ಮಗಿರಿ ಬಾರಾಮಹಲ್ ಮಠದಲ್ಲಿ ರಟ್ಟೆಹಳ್ಳಿ ಸಮುದಾಯ ಭವನದಲ್ಲಿ ಮರಾಠ ಸಮಾಜದ ತಾಲೂಕಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಮುಂಬರುವ ಶಿವಾಜಿ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸುವ ನಿಟ್ಟಿನಲ್ಲಿ ನೂತನ ತಾಲೂಕಾದ ಹಾವೇರಿ ಜಿಲ್ಲೆಯ ರಟ್ಟೆಹಳ್ಳಿ ತಾಲೂಕಿನಲ್ಲಿ ತಾಲೂಕಾ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಈ ಒಂದು ಆಯ್ಕೆಯಲ್ಲಿ ಮಾಸೂರು, ಹಳ್ಳೂರು, ಕುಡುಮಗ್ಗಿ, ಕಬ್ಬಾರ, ಸಣ್ಣಗುಬ್ಬಿ, ಕುಡುಪ್ಲಿ, ಕೀರೆಗೆರೆ ಸೇರಿದಂತೆ ರಟ್ಟೆಹಳ್ಳಿ ಮರಾಠ ಸಮಾಜದ ಬಾಂಧವರು ಸೇರಿ ತಾಲೂಕಾ ಅಧ್ಯಕ್ಷರನ್ನು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದರು. ತಾಲೂಕಾ ಅಧ್ಯಕ್ಷರಾಗಿ ಶ್ರೀ ನಾರಾಯಣರಾವ್ ಪವಾರ್, ಗೌರವಾಧ್ಯಕ್ಷರಾಗಿ ವಾಮನರಾವ್ ನೆಲ್ವಡೆ, ಉಪಾಧ್ಯಕ್ಷರಾಗಿ ಈರಣ್ಣ ಯಶಪ್ಪನವರ್, ಪ್ರಧಾನ ಕಾರ್ಯದರ್ಶಿಯಾಗಿ ಸಂತೋಷ್ ಪವಾರ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ರಟ್ಟೆಹಳ್ಳಿ ಮರಾಠ ಸಮಾಜದ ಅಧ್ಯಕ್ಷರಾದ ಅಣ್ಣಪ್ಪ ಸಾಳಂಕೆ, ಉಪಾಧ್ಯಕ್ಷರಾದ ಯಲ್ಲಪ್ಪ ಮರಾಠೆ, ಕಾರ್ಯದರ್ಶಿಯಾದ ಪ್ರವೀಣ್ ನಾಯಕ್ವಾಡ್ ಹಾಗೂ ಸಮಾಜದ ಮುಖ್ಯಸ್ಥರಾದ ರಾಮಣ್ಣ ಕರಾತ್, ಕೃಷ್ಣೋಜಿರಾವ್ ಬಾಜಿರಾಯರ್, ಶ್ರೀನಿವಾಸ್ ಭೈರಪ್ಪನವರ್, ಪ್ರಶಾಂತ್ ಬಾಜಿರಾಯರ್, ಮನೋಜ್ ಗುಣಪ್ಪನವರ್, ಬಸಣ್ಣ ಬಾಗೋಡಿ ಸೇರಿದಂತೆ ಸುತ್ತಮುತ್ತಲಿನ ಮರಾಠ ಸಮಾಜ ಬಾಂಧವರು ಈ ಒಂದು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Vajraksha news report, Kalandara Eledahalli, Haveri.
Bharat माता की, छत्रपति शिवाजी महाराज की, जीजा माता की, भारत माता की।
ತೀರ್ಮಾನ ತಗೊಂಡ್ರು ಕೋಟಮಗ್ಗಿ ರಾಮಣ್ಣರ ಅಧ್ಯಕ್ಷರು ಮಾಡೋಕು ಅಂತ. ಯಾಕೋ ನನಗೆ ಗೊತ್ತಿಲ್ಲ, ಹೇಳಿ ಯಾಕಮ್ಮ ಬೇಡ ಅಂದೆ. ಇಲ್ಲ ನೀವು ಮಾಡಪ್ಪ ಓಡಾಡೋದು ಇಲ್ಲೇನು ಬಂತು ಅಂದ್ರೆ ಆಗಲೇ ಒಂದು ಮಾತು ಹೇಳಿದೆ, ನಾನು ಅನ್ಕೊಂಡು ನಾ ದೊಡ್ಡವನು ಅಂದ್ರೆ ನಾ ಬೆಳೆಯೋಕೆ ಸಾಧ್ಯ ಇಲ್ಲ, ನಾವೊಬ್ಬ ಸೇವಕ ಆಗ್ಬೇಕು, ಸೇವಕ ಅಂದ್ರೆ ಬೆಳೆಯೋಕ್ಕಾಗ್ತದೆ. ನಾನು ಹುಟ್ಟು ಕೂಡ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಯಾರೋ ಕರೆದ್ರೆ ಮದ್ವೆ ಕಾರ್ಯ ಕಟ್ಟಕ್ಕೆ ಹೋದ್ರೆ ನಾನು ಭಾಳ ಮಾಡ್ತೀನಿ, ಅದು ನಮ್ಮೂರ ನೀವು ಕೇಳ್ಬೋದು.
ಒಂದು ಮೊಟ್ಟ ಮೊದಲಿಗೆ ನಮ್ಮದೇ ಆದಂಥ ಒಂದು ಸಂಘಟನೆ, ನಮ್ಮದೊಂದು ವೈಯಕ್ತಿಕವಾಗಿ ನಮ್ಮದೇ ಆದಂಥ ಒಂದು ಸಮಾಜದ ಒಂದು ಹೋರಾಟಗಳನ್ನು ನಾವು ತೋರಿಸಿದ್ರೆ ಮಾತ್ರ ರಾಜಕಾರಣಿಗಳು ನಮ್ಮ ಕಡೆಗೆ ಕಣ್ಣೆತ್ತಿ ನೋಡ್ತಾರಂತ ನನ್ನ ಭಾವನೆ. ಯಾಕಂದರೆ ಇವತ್ತು ಎಲ್ಲೋ ಒಂದು ಸಣ್ಣ ಸಣ್ಣ ಸಮಾಜಗಳು ಬೇಕಾದಂಗೆ ಮಾಡ್ತಾರೆ. ನಮ್ಮ ರಟ್ಟಿಹಳ್ಳಿಯಲ್ಲಿ ಈ ತಾಲೂಕಿನ MLAಯನ್ನು ನಾವು ಇವತ್ತು ಗೆಲ್ಲಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ನಿರ್ಣಾಯಕ ಮತಗಳದವು ಅಂತ ಹೇಳಲಿಕ್ಕೆ ನಾನು ಭಾವಿಸ್ತೇನೆ. ಅದು ಅಲ್ಲದೆ ನಾವು ಯಾಕಪ್ಪ ಕಮಿಟಿ ರಚನೆ ಮಾಡಬೇಕು? ನಮ್ಮದೇ ಆದ ಒಂದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿದೆ. ಮರಾಠ ಪರಿಷತ್ತಿನಲ್ಲಿ ಸಾಕಷ್ಟು ಅನುದಾನ ಇದೆ. ಆ ಅನುದಾನ ನಮ್ಮ ಬಡ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ವಿದ್ಯಾರ್ಥಿ ವೇತನ ಹಾಗೂ ನನಗೆ ತಿಳಿದ ಮಟ್ಟಿಗೆ ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋದ್ರೆ ನಮ್ಮ ಪರಿಷತ್ತು ಇವತ್ತು ನಮಗೆ ಸಹಾಯ ಮಾಡ್ತತಿ ಅಂತ ನಾವು ಪೇಪರ್ನಾಗ ಓದಿದ್ದೇವೆ. ಆದರೆ ಇವತ್ತಿಗೆ ಯಾರು ನಾವು ತಗೊಂಡಿಲ್ಲ.
ಕಾರಣ ಇದನ್ನು ನಾವೆಲ್ಲ ನಮ್ಮ ಒಂದು ಸಂಘಟನೆಯನ್ನು ಅವ್ರ ಪರಿಸ್ಥಿತಿ ತೋರಿಸಿದ್ವಿ ಅಂದ್ರೆ, ನಾವು ಅವ್ರ ಹಿಂದೆ ಬಿದ್ವಿ ಅಂದ್ರೆ, ಹಿಂದೆ ಬಿದ್ದಾಗ ಅವರು ನಮ್ಮ ಹತ್ರ ಬರ್ತಾರೆ. ಏನಪ್ಪ ಇವ್ರದ್ದು ಏನು ನಡೆಯಕತ್ತೈತಿ, ಏನಪ್ಪ ನೀನು ಪುಕ್ಕಟೆ ಕೊಡಲ್ಲ ನಮ್ಮ ಸಮಾಜದ ಆಸ್ತಿ, ಹಾಂ ಕೊಡಪ್ಪ, ಇಲ್ಲಿ ನಮ್ಮ ಜನ ಒದ್ದಾಡಕತ್ತಾರ, ಬಡವ್ರ ಮಕ್ಕಳು ಶಾಲೆಗೆ ಹೋಗ್ತಾ ಇದಾರ, ಅವ್ರಿಗೆ ವಿದ್ಯಾರ್ಥಿ ವೇತನ ಇಲ್ಲ, ಹಾಂ ಅಂತ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಸಮಾಜ ಮುಂಚೂಣಿಗೆ ಬರ್ತೈತಿ.
ಸಿಟ್ಟು ಬರ್ಬೇಕು ಅದ್ರ ಬಗ್ಗೆ. ನಾವು ಅವನು ಯಾವನೋ ಒಬ್ಬನು ಏನೋ ಒಂದು ಮಾತಾಡಿದ್ದನ್ನು ನಾವು ಸಪೋರ್ಟ್ ಮಾಡ್ತೇವೆ ಅಂತಂದ್ರೆ ಬೇರೆ ಯಾರು, ಮತ್ತು ನಮ್ಮಲ್ಲಿ ಒಗ್ಗಟ್ಟು ಎಲ್ಲೈತಿ? ನಮ್ಮ ಸಮಾಜ ಅನ್ನೋ ಅಭಿಮಾನ ಎಲ್ಲೈತಿ ನಮಗೆ? ಇಲ್ಲ. ಅದಕ್ಕೆ.
ಕಾರ್ಯಕ್ರಮ ಆಯಿತು, ಆ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆದ್ರೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥದ್ದು, ಗ್ರಾಮ ಘಟಕ ರಚನೆ ಮಾಡ್ತಕ್ಕಂಥದ್ದು. ಆ ಗ್ರಾಮದಲ್ಲಿ ಹೋಗಿ ಈಗ ನಮ್ಮ ಸಮಾಜ ಒಂದು ಎಲ್ಲೋ ರಟ್ಟಹಳ್ಳಿಯಲ್ಲಿ ಇದೆಯೋ ಅಥವಾ ಮಾಸೂರಲ್ಲಿ ಅಲ್ಲಿಗೆ ಹೋಗಿ ಕಮಿಟಿಯವ್ರು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಹೋಗಿ ಮಾಡೋಕ್ಕಾಗಲ್ಲ. ಅಲ್ಲಿ ಆ ಒಂದು ಕಮಿಟಿ, ತಾಲೂಕಾ ಕಮಿಟಿ ಇದ್ರೆ ಕಮಿಟಿ ಹೋಗಿ ಆ ಗ್ರಾಮದಲ್ಲಿ ಹೋಗಿ ಅಲ್ಲಿ ಒಂದು ಮೀಟಿಂಗ್ ಕರೆದು ಅಲ್ಲಿ ಇರ್ತಕ್ಕಂಥ ಯುವಕರನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ಗ್ರಾಮ ಘಟಕ ಅಂತ ಮಾಡಿ ಗ್ರಾಮ ಘಟಕದ ಅಧ್ಯಕ್ಷರು ಕಾರ್ಯದರ್ಶಿಗಳನ್ನು ಮಾಡಿ ಅಲ್ಲಿ ಗ್ರಾಮದ ಅಭಿವೃದ್ಧಿ ಆಗಬೇಕು. ಗ್ರಾಮದ ಅಭಿವೃದ್ಧಿ ಆದಾಗ ಮಾತ್ರ ನಾವು ತಾಲೂಕು ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ. ನಾವು ಗ್ರಾಮ ತಾಲೂಕು ಘಟಕನ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡ್ಬಿಟ್ರೆ ನಾವು.
Vajraksha News, ಇದು ಸತ್ಯದ ಬೆಳಕು.